ಗಾರೆ ಕೆಲಸ ಮಾಡೋರ್ಗೆ ಎಷ್ಟು ದುಡ್ಡಲ್ಲ. ಮನೇಲಿ ಮಾಡಿರೋ ಪನ್ನೀರ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಪೀಸ್ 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 ಆಗ್ಬಿಟ್ಟೈತೆ. ಅದು capathi ಅನ್ನೋದನ್ನ ಮರ್ತೋಗ್ಬಿಟ್ಟು ಪೂರಿ ಅಂತ ಕನ್ಫ್ಯೂಸ್ ಆಗಿ ಉಬ್ಬರ್ತೈತೆ ಅಷ್ಟೇ. ಈ ಥರ ಲೇಯರ್ ಲೇಯರ್ ಬರ್ತೈತೆ. ಫೈನಲಿ palakpaneer ನನ್ನ ಕೈಯಲ್ಲಿ ಸಕ್ಕದಾಗಿ ಬಂದೈತೆ ದೇವ್ರಣೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ನನ್ನ ಫೇವ್ರೇಟ್ ಫ್ರೆಂಡ್ಸ್ ಇದು, ನಿಮ್ಗೆ ಆಲ್ರೆಡಿ ಗೊತ್ತು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ರೆಡಿ ಆಗ್ತಾ ಇದ್ದೀನಿ. ಸ್ವಲ್ಪ ಕಿಡ್ನಿಲ್ ಬೇಜಾರು ಆಗೈತೆ, ಶಿವ ಬಂದಿಲ್ಲ ರಾತ್ರಿ ಅಂತ ಅಂದ್ಬಿಟ್ಟು. ಪಾಪ ಅಲ್ಲಿ ಕೆಲಸ ಮಾಡ್ತೈತೆ ಫ್ರೆಂಡ್ಸ್. ಮೋಸ್ಟ್ಲಿ ವಿಧಾನಸೌಧನೋ ಇಲ್ಲ ತಾಜ್ ಮಹಲೋ ಏನಾರ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಕಟ್ಬಿಡ್ತಾ ಇದ್ರು. ನಾವು ಮನೆ ಕಟ್ಟೋದು ಆ ರೇಂಜಿಗೆ ಬಿಲ್ಡಪ್ ಕೊಟ್ಕೊಂಡು ಕಟ್ತಾ ಇದೀವಿ ಫ್ರೆಂಡ್ಸ್. ದುಡ್ಡಿದ್ದಾಗ ಕಟ್ಟೋದು, ಬೇರೆ ಟೈಮಲ್ಲಿ ಸ್ಟಾಪ್ ಮಾಡೋದು, ಈ ಥರ ಕೂಲಿ ಕೆಲಸ ಮಾಡೋರಿಗೆ ಜಾಸ್ತಿ ಕೊಡಬೇಕು ಅಂದ್ಬಿಟ್ಟು ಶಿವನೇ ಹೋಗಿ ಅಲ್ಲಿ ಕೆಲಸ ಮಾಡೋದು, ಹೆಂಗೆಂಗೋ ವಿಚಿತ್ರವಾಗಿ ಹೋಗ್ತೈತೆ. comedy ಏನಂದರೆ, ಇಲ್ಲಿ ಶಿವಾಗೆ ಎಷ್ಟು ಕೂಲಿನ ಒಂದು ದಿನಕ್ಕೆ, ಅದ್ರ ಡಬ್ಬಲ್ ಅಷ್ಟು ಬೇರೆಯವ್ರಿಗೆ ಕೊಡಬೇಕಲ್ಲಿ. ಎಷ್ಟು comedy ಅನ್ನಿಸ್ತೈತೆ. ಗಾರೆ ಕೆಲಸ ಮಾಡೋರ್ಗೆ ಎಷ್ಟು ದುಡ್ಡಲ್ಲ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹಂಗೆ ಅನ್ಕೋತೀವಿ, ಅವ್ರ ಕಷ್ಟ ದೇವ್ರಿಗೆ ಗೊತ್ತು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಶಿವ ಇಲ್ದಿರೋ ಟೈಮಲ್ಲಿ ತುಂಬ ಕೆಟ್ಟ ಕನಸು ಬಂದ್ಬಿಡ್ತು. ರಾತ್ರಿ ತಾನೇ ಇಂಗ್ಲೀಷ್ ಫಿಲಮ್ ದೆವ್ವದ್ದು ಹಾರರ್ ಫಿಲಮ್ ನೋಡ್ಕೊಂಡು ಮಲಗ್ದೆ. ಬೆಳಗ್ಗೆ ಎದ್ರೆ ಕನ್ಸಲ್ಲೆಲ್ಲ ಅದೇ, ಸಾರಿ ರಾತ್ರಿ ಅದಾಗ ಮಲಗಿದ್ರೆ ಕನ್ಸಲ್ಲೆಲ್ಲ ಅದೇ. ಎಷ್ಟು ಭಯಂಕರವಾಗಿತ್ತಂದರೆ ಫಿಲಮ್ ತೆಗೆದ್ರೆ 100 ಡೇಸ್ ಪಕ್ಕ ಮೈಂಡಲ್ಲೇ ಇಟ್ಕೊಂಡಿದ್ದೀನಿ ಆ ಕೆಟ್ಟ ಕನಸನ್ನು, ಯಾವ ಥರ ಒಂದಿನ ಡೈರೆಕ್ಟರ್ ಆಗುವ ಅಂತ. ಓಕೆ ಫ್ರೆಂಡ್ಸ್, ಮನೆ ಬಾಗಿಲು ಗುಡಿಸಿ ಪಾತ್ರೆ ತೊಳೆದಿಟ್ಟಿದ್ದೀನಿ. ಹೊಟ್ಟೆ ಚುರುಗುಡ್ತೈತೆ. ಅದಕ್ಕೂ ಮುಂಚೆ ನಾನೊಂದು ಡಿಸೈನ್ ಜಡ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಬೆಳಗ್ಗೆ. ನಮ್ಮ ಟಾಮೂನು ಇನ್ನೂ ಎದ್ದಿಲ್ಲ, ಮನೆ ಗುಡಿಸ್ಬಿಟ್ಟು ಮತ್ತೆ ಒಂದು ಸಲ ಹಾಸಿಗೆ ಹಾಕಿದ್ದೀನಿ. ಚಳಿ ಫ್ರೆಂಡ್ಸ್, ಅದಕ್ಕೆ ಪಾಪ ಮಲ್ಕೊಳ್ಳಿ ಮಗು ಅಂತ ಅಂದ್ಬಿಟ್ಟು ಸೀತೆಗಿಂತ ಸಪ್ಪಗಾಗ್ಬಿಟ್ಟು ಅವನು ಶಿವ ಇಲ್ಲದೆ ಇರೋದಕ್ಕೆ. ಬಿಸ್ಕೆಟ್ ಕೊಟ್ಟೆ ಫ್ರೆಂಡ್ಸ್ ಅವ್ನಿಗೆ ಒಂದು 4, ನೆನೆ 2 ಪ್ಯಾಕ್ ತಂದು ಇಟ್ಕೊಂಡಿದ್ದಲ್ಲ, ಅದಕ್ಕೆ ಟಿಫನ್ ಲೇಟ್ ಆದರೂ ಪರವಾಗಿಲ್ಲ ಅಂತ ಕಾಯ್ತಾ ಇದ್ದೀನಿ. ನಾನು ಏನೋ ಶಿವ ಬಂದು ಬೇಗ ಬಂದ್ಬಿಡ್ತೈತೆ, ನುಗ್ಗೆ ಸೊಪ್ಪು ಕಿತ್ಕೊಬರೋ ಕೇಳಿದೆ, ಉಪ್ಸಾರು ಮಾಡ್ಕೊಳ್ಳೋಣ ಅಂದ್ರೆ ಇವಾಗ ಫೋನ್ ಮಾಡ್ಬಿಟ್ಟು ನಾನು ಬರೋ ಸಾಯಂಕಾಲ ಆಗ್ತೈತೆ ಅಂತೈತೆ. ನುಗ್ಗೆ ಸೊಪ್ಪು ಅಂದರೆ ಪ್ರಾಣ ಫ್ರೆಂಡ್ಸ್ ನನಗೆ, ಶಿವ ಅದೇ ಥರಲ್ಲ. ಓಕೆ ಫ್ರೆಂಡ್ಸ್, ಬೇಜಾರೆಲ್ಲ ಸೈಡ್ಗಿಟ್ಟು ಈಗ ಡಿಸೈನ್ ಜಡೆಗೆ ಬರುವ. ಸಾಗರ್ ಜಡೆಗೆ ತಲೆಗೆ ಎಣ್ಣೆ ಹಾಕಿರ್ಬೇಕು, ಇಲ್ಲ ಸ್ನಾನ ಮಾಡಿದ ತಕ್ಷಣ ಹಾಕ್ಬಿಡ್ಬೇಕು, ಅವಾಗ ಸಖತ್ತಾಗಿ ಬರ್ತೈತೆ. ತುಂಬ ಸಲ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್, ಚಿಕ್ಕಾಗ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ತಲೆನೋವಿಗೆ. ಈ ಸಲ ಬತ್ತೈತೆ ಇಲ್ಲ ನೋಡೋಣ, ಏನಾದ್ರೂ ಆಗಲಿ ಸಂಜೆವರೆಗೂ ಆಗಲಿ ಹೊಟ್ಟೆ ಸಿಕ್ಕ ತಲೆ ಸುತ್ತ ಬಿದ್ದರೂ ಪರವಾಗಿಲ್ಲ, ಡಿಸೈನ್ ಜಡೆ ಹಾಕೇ ಹಾಕ್ತೀನಿ ನಾನು ಇವತ್ತು. ಸಾಗರ್ ಜಡೆ ಮೊದಲು ಚಿಕ್ಕಲ್ಲ ನೀಟಾಗಿ ಬಿಡಿಸ್ಕೋಬೇಕು. ಈ ಮಧ್ಯ ಹಿಂಗೆ ನಾಗರಾವ್ ಥರ ಸೈಡ್ಗೆ ಎತ್ಕೋಬೇಕು, ಹಿಂಗೆ ಎತ್ಕೋಬೇಕು, ಹಿಂಗೆ ಎತ್ಕೋಬೇಕು, ಹಿಂಗೆ ಸಮ ಪ್ರಮಾಣವಾಗಿ ತಗೋಬೇಕು. ಇಲ್ಲ ಇಲ್ಲ ಸ್ವಲ್ಪ ಕಮ್ಮಿ ಆಗೋಯ್ತು, ಇಲ್ಲಿ ಸೈಡಲ್ಲಿ ಒಂಚೂರು ಎತ್ಕೋಬೇಕು.
ಸ್ವಲ್ಪ ಎತ್ಕೊಂಡು ಚಿಕ್ಕಲ್ಲ, ಅಯ್ಯಪ್ಪ ನನ್ನ ತಲೆ ಚಿಕ್ಕ ಜಾಸ್ತಿ ಫ್ರೆಂಡ್ಸ್. ಯಾರ ತಲೆ ತುಂಬ ಚಿಕ್ಕಿರ್ತೈತೆ ಅಂದರೆ ಬಾಚ್ತಾ ಇದ್ರು ಚಿಕ್ಕ ಕಟ್ಕೋತಾ ಇರ್ತೈತೆ ಅವ್ರ ಜಗಳ ಗಂಟಿರು. ಅದು ನನ್ನ ವಿಷಯದಲ್ಲಿ ನಿಜ ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ಜಗಳಕ್ಕೆ ಹೋಗಲ್ಲ, ಯಾರಾದರೂ ಕೆಣಕೊಂಡು ಬಂದರೆ ಸುಮ್ಮನೆ ಬಿಡಲ್ಲ. ಎಲ್ಲ ಹೆಣ್ಮಕ್ಳು ನಾವು ಹಿಂಗೇನೆ, ಸುಮ್ಮನೆ ಬಿಟ್ಟರೆ ಅವ್ರು ಇನ್ನೂ ಎಗರಾಡ್ತಾ ಇರ್ತಾರೆ ಅಂದ್ಬಿಟ್ಟು ನಾವು ರುಚಿಗೆದ್ದು ಬಿಡ್ತೀವಿ. ಬೋರ್ ಆಗ್ತಾರೆ ಫ್ರೆಂಡ್ಸ್, ಅದು ಇನ್ನೂ ಸೌಂಡ್ ಏನು ಅನ್ಕೋಬೇಡ್ರಿ. ಇಲ್ಲಿ ಮೂರು ಪ್ರಮಾಣವಾಗಿ ತಗೊಂಡು, ಸಾರಿ ಮೂರು ಭಾಗ ಮಾಡ್ಕೊಂಡು, ಯಪ್ಪ ಸ್ವಾಮಿ ಕೈ ನೋವು ಬಂದ್ಬಿಡ್ತು. ಹಿಂಗೆ ಎಣ್ಕೋಬೇಕು. ಹೇರ್ ಕಟ್ ಮಾಡಿಸ್ದಂಗಿದ್ರೆ ಡಿಸೈನ್ ಜಡೆಗಳೇ ಹೇಳ್ತಾಯಿಲ್ಲ ಮಾಡ್ತಾಯಿಲ್ಲ ಫ್ರೆಂಡ್ಸ್ ನಾನು. ಹಿಂಗೆ ಮಾಡ್ಕೋಬೇಕು. ಒಂದೆರಡು ಎಳೆ ಎಣ್ದಿದ ತಕ್ಷಣ ಸುಸ್ತಾಗೋಯ್ತು. ಪೂರ್ತಿ ಜಡೆ ಹೆಂಗೆ ಹಾಕೋತೀನೋ ಏನು ಕತೆನೋ. ಹಿಂಗೆ ಹಾಕ್ಕೊಂಡು ಟೈಟಾಗಿ ಹಿಡ್ಕೊಂಡು ಇಲ್ಲಿ ಸ್ವಲ್ಪ ಸರಿ ಮಾಡ್ಕೋಬೇಕು. ಆಮೇಲೆ ಸೈಡಲ್ಲಿ ತಗೊಂಡು ಹಿಂಗೆ ಹಿಡ್ಕೊಂಡು ಈ ಬೆಟ್ಟಲ್ಲಿ ಇದೇ ಫೈನಲ್ ಆಗಿ ನನ್ನ ಜಡೆ ಹಿಂಗೈತೆ ಫ್ರೆಂಡ್ಸ್. ಆಗಲಿಲ್ಲ ಫ್ರೆಂಡ್ಸ್, ಜಡೆ ಹಾಕೋದಿರ್ಲಿ 1/4 kg ತಲೆ ಕೂದಲೇ ಕಿತ್ತು ಕೈಗೆ ಬಂತು ಸರ್. ಆದ್ರೂ ಬಿಡೋದು ಬೇಡ, ಟ್ರೈ ಮಾಡೋಣ ಅಂತ ಅನ್ಕೊಂಡೆ. ಬೇಡ, ನಾಳೆ ವಿಡಿಯೋ ನೋಡ್ಬಿಟ್ಟು ನೀವೇ ಯಾವ ದೇವ್ರಿಗೆ ಮುಡಿ ಕೊಟ್ರಿ ಅಂತ ಕೇಳ್ಬಿಡ್ತೀರ ಅಂದ್ಬಿಟ್ಟು ಬಿಟ್ಬಿಟ್ಟೆ ಫ್ರೆಂಡ್ಸ್. ಆಗ್ಲೇ ಇಲ್ಲ. ಬೇರೆಯವ್ರಿಗೆ ಯಾರಿಗಾರ ಹಾಕು ಅಂದ್ರೆ ಫ್ರೆಂಡ್ಸ್ ಸಕ್ಕದಾಗಿ ಹಾಕ್ತೀನಿ. ನನ್ಗೆ ಇಷ್ಟ ಜಡೆ ಹಾಕಕ್ಕೆ ಇರ್ತಲ್ಲ, ನನ್ಗೆ ಹಾಕೊಳಕ್ ಬರಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ಲು ಎಳೆ palakpaneer. <laughs> ಈ ದಿನ ಬಂದೇ ಬಿಡ್ತು ಫ್ರೆಂಡ್ಸ್ ಫೈನಲಿ. ಇದು ಮಾಡ್ಬೇಕು ಅಂತ ನನ್ನ ಮೈಂಡಲ್ಲಿ ಇರ್ಲಿಲ್ಲ. ಶಿವ ಬಂದ್ಮೇಲೆ ಮಾಡೋಣ, ಶಿವ ಮಾಡ್ಕೊಡೋಣ ಅಂತ ಇದ್ದಿದ್ದು. ನೋಡಿದ್ರೆ ನಾ ಆವಾಗ ಬರ್ತೀನಿ ಇವಾಗ ಬರ್ತೀನಿ ಅಂತಾನೆ ಐತೆ. ಟೈಮ್ ವೇಸ್ಟ್ ಮಾಡೋದು ಬೇಡ, ಮಾಡಿ ತಿನ್ಲೇ ಬೇಡೋಣ ಅಂದ್ಬಿಟ್ಟು ಅವತ್ತು ನಾನೇ ಮಾಡಿಟ್ಟಿದ್ದ ಪನ್ನೀರ್ ಇಷ್ಟ ಐತಲ್ಲ, ಪಾಲಕ್ ಒಂದ್ ಸ್ವಲ್ಪ ಹಾಕಿ ಫಸ್ಟ್ ಟೈಮು palakpaneer ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ವಿಡಿಯೋಗಳು ನೋಡಿದೆ ನಾನು, ಇದೇ ಫಸ್ಟ್ ಟೈಮ್ ಎಲ್ಲ ಮಾಡ್ತಿರೋದು. ಬಟರ್ ಮತ್ತೆ ಅದೇನೋ ಫ್ರೆಶ್ ಕ್ರೀಮು ಇವೆರಡು ಬೇಕಂತೆ, ಎಲ್ಲಿ ತರೋದು? ಅದಕ್ಕೆ ಬೇಡವೇ ಬೇಡ. ನಮ್ಮ ಸ್ಟೈಲ್ ಗೊತ್ತಲ್ಲ ಫ್ರೆಂಡ್ಸ್, ಇಲ್ಲದೆ ಇರೋದನ್ನ ಕಟ್ ಮಾಡಿ ಇರೋದನ್ನ ಹಾಕಿ ಮಾಡೋದೇ ನಾನು. ಗೋಧಿ ಹಸಿಟ್ಟು ಸ್ವಲ್ಪ ಮೈದಾ ಹಸಿಟ್ಟು ಎರಡು ಮಿಕ್ಸ್ ಮಾಡಿ capathi ಮಾಡ್ತೀನಿ ಫ್ರೆಂಡ್ಸ್. ಜಡ್ಜ್ ಹಿಡ್ದಿದ್ದೀನಿ. ನಿನ್ ಫೇವ್ರೆಟ್ capathi ನೇ ಮಾಡ್ತಾ ಇದ್ದೀನಿ ಟಾಮು. ಸೈಕಲ್ ಗ್ಯಾಪಲ್ಲಿ ಬಗ್ಗೆ ನೋಡ್ಬೇಡ, ಏನ್ ಮಾಡ್ಕೊಂಡು ತಿಂತಾ ಇದೀನೋ ಅಡುಗೆ ಮನೆ ಸೀಕ್ರೆಟ್ ಅಲ್ಲಿ ಅಂತ. ಎರಡು ಸಮಾನ ಪ್ರಮಾಣದಾಗಿ ಮೈದಾ ಗೋಧಿ ತಗೋತಿದ್ದೀನಿ. ಗೋಧಿ ಹಸಿಟ್ಟಲ್ಲೇ capathi ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಮೈದಾ ಆಯ್ತಲ್ಲ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಅಷ್ಟೇ. ರುಚಿಗೆ ತಕ್ಕಷ್ಟು ಸಾಲ್ಟ್ಸ್, ಬ್ರಾಕೆಟಲ್ಲಿ ಉಪ್ಸ್, ಪುಡಿ ಉಪ್ಸ್.
ಇಷ್ಟೇ ಫ್ರೆಂಡ್ಸ್, ಒಂದು 4-5 ಚಪಾತಿಗೆ ಅಷ್ಟೇ ಹಿಟ್ಟು ಕಲ್ಸ್ಕೊಂಡಿದ್ದೀನಿ. ಬೆಳಗ್ಗೆ ಟಿಫನ್ಗೆ, ಮಧ್ಯಾಹ್ನಕ್ಕೆ ಇಷ್ಟೇ ಸಾಕು. ನಾನು ಇಷ್ಟೇ ತಿನ್ನೋದು. capathi ಅಂದರೆ ಅಷ್ಟಕ್ಕಷ್ಟೇ ಫ್ರೆಂಡ್ಸ್ ನನಗೆ. ಇದಕ್ಕೆ ಆದಷ್ಟು ಎಳೆ ಸೊಪ್ಪೆ ಇರ್ಬೇಕಂತೆ ಫ್ರೆಂಡ್ಸ್. ಶಿವ ಹೆಂಗೋ ಎಳೆ ಸೊಪ್ಪೆ ತಂದೈತೆ. ಇದನ್ನ ಸೊಪ್ಪು ಸಾರು ಮಾಡು ಅಂತ ತಂದಿರೋದು. ಶಿವ ಪಾಲಕ್ ಸೊಪ್ಪು ಸಾರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಆದ್ರೆ ನಾನು ವೆರೈಟಿಯಾಗಿ ಹಿಂಗ್ ಮಾಡ್ತಾ ಇದ್ದೀನಿ. ಏನು ಅನ್ಕೋತಿದ್ದೋ ಏನೋ, ಏನಾದ್ರು ಅನ್ಕೊಳ್ಳಿ, ನಾನು ಹೊಸ ರೆಸಿಪಿಗಳನ್ನ ಟ್ರೈ ಮಾಡಲೇಬೇಕು. ಸೊಪ್ಪು ಸಾರು ಇನ್ನೊಂದಿನ ಮಾಡ್ಬೋದು, palakpaneer ಇನ್ನೊಂದಿನ ಮಾಡೋಕ್ಕಾಗುತ್ತಾ ಫ್ರೆಂಡ್ಸ್? ಪನ್ನೀರ್ ಇದ್ದಾಗಲೇ ಮಾಡಬೇಕು, ಅದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇಷ್ಟೇ ಇರೋದು ಫ್ರೆಂಡ್ಸ್ ಪನ್ನೀರು, ಅದಕ್ಕೆ ಇಷ್ಟೇ ಮಾಡ್ಕೊತೀನಿ. ಇದೆಲ್ಲ ಅರ್ಧ ಕಟ್ ಬಿಡಿಸ್ಕೋತೀನಿ ಅಷ್ಟೇ, ಅದು ಬರೋ ಒಬ್ಬಳೇ ಇದ್ದೀನಲ್ಲ. ಪಾಲಕ್ ಪನ್ನೀರ್ಗೆ ಇವಿಷ್ಟು ತಗೊಂಡಿದ್ದೀನಿ. ಒಂದು ಚಿಕ್ಕ ಪಲಾವ್ ಎಲೆ, ಕಸೂರಿ ಮೆಂತಿ, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಜೀರಿಗೆ ಒಂದು ಸ್ಪೂನು, ಗರಂ ಮಸಾಲ. ಮನೇಲಿ ಮಾಡಿರೋ ಪನ್ನೀರ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಪೀಸ್ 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 ಆಗ್ಬಿಟ್ಟೈತೆ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊ, ಅರಿಶಿನ. ಇಲ್ಲಿ ಪಾಲಕ್ ಬೆಂದೈತೆ ಫ್ರೆಂಡ್ಸ್, ಇದನ್ನ ಸೈಡಿಗೆ ತಗೋತೀನಿ. ಈ ಪಾಲಕ್ನ ನೀರಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೆ ಅಷ್ಟೇ. ಸೈಡಿಗೆ ತಗೊಂಡು ಅದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಇವಿಷ್ಟನ್ನ ತಣ್ಣಗಾದ್ಮೇಲೆ ರುಬ್ಕೊಳ್ಳೋದು. ಇದಿಷ್ಟೇ ಪೇಸ್ಟ್ ಮಾಡ್ಕೋಬೇಕಾಗಿರೋದು. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಅಡುಗೆ ಫುಲ್ಲು ಇದರಲ್ಲೇ ಮಾಡ್ಕೋಬೇಕು, ಅದಕ್ಕೋಸ್ಕರ. ಆಮೇಲೆ ನಾನು ಮಾಡಿರೋಂಥ ಪನ್ನೀರ್ನ ಹಾಕ್ಕೊಂಡೆ, ಅದು ಹಂಗೆ ಕಚ್ಕೋತಾಯಿತ್ತು ಬಾಣಲಿಗೇನೇ. ನಾನು ಬರಲ್ಲ ಬರಲ್ಲ ಅಂತ ಆಚೆ ಅಂದರೆ ನಾದ್ಬಿಟ್ಟು ಇಕ್ಕಿಲ್ಲ ಫ್ರೆಂಡ್ಸ್. ನಾನು ಪನ್ನೀರ್ ಮಾಡಿದ ತಕ್ಷಣ ಹಂಗೆ ಸುತ್ತಿ ಎತ್ತಿಟ್ಬಿಟ್ಟೆ, ಅದಕ್ಕೆ ಅನಿಸ್ತೈತೆ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಸೈಡಿಗೆ ಎತ್ಕೊಂಡು ಅದೇ ಎಣ್ಣೆಗೆ ಜೀರಿಗೆ, ಏಲಕ್ಕಿ, ಚಕ್ಕೆ ಮತ್ತು ಪಲಾವ್ ಎಲೆ, ಈರುಳ್ಳಿ ಇವಿಷ್ಟನ್ನ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಅಡುಗೆಗೂ ಜೀರಿಗೆಗೂ ಹೆಂಗೆ ಸಂಬಂಧ ಅಂತ ಯೋಚನೆ ಮಾಡ್ತಿದ್ದೆ. ಜೀರಿಗೆ ಹಾಕ್ಲಿಲ್ಲ ಅಂದರೆ ಅದು ಫ್ಲೇವರೇ ಕೊಡಲ್ಲ ಅಂತ ಆಮೇಲೆ ಅರ್ಥ ಆಯಿತು. ಆಮೇಲೆ ಚಿಕ್ಕದೊಂದು ಟೊಮೊಟೊನ ಕಟ್ ಮಾಡಿ ಹಾಕೊಂಡು ಇದನ್ನು ಸಹ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. <laughs> ನೋಡಿ ಪನ್ನೀರೆಲ್ಲ ತಳ ಅಂಟ್ಕೊಬಿಟ್ಟೈತೆ. ಇನ್ಮೇಲೆ ಮಾಡ್ಬೇಕಾದ್ರೆ ಪನ್ನೀರನ್ನ ನೋಡಿಕೊಂಡು ನಾದಿ ಇಡ್ತೀನಿ. ಟೊಮೊಟೊನು ಚೆನ್ನಾಗಿ ಸಾಫ್ಟ್ ಆದಮೇಲೆ ಪಾಲಕು ಅವೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ದೊಡ್ಡ ಜಾರಲ್ಲಿ ಬೇರೆ ರುಬ್ಕೊಬಿಟ್ಟಿದೆ, ತಳದಲ್ಲಿ ಹೋಗಿ ಕಚ್ಕೊಂಡಿತ್ತು. ರುಬ್ಬಿದ್ದಿದ್ದೆ ಇಷ್ಟೇ ಇಷ್ಟು, ಅದಕ್ಕೆ ಆ ಥರ ಅಷ್ಟೆಷ್ಟು ಕಾಣಿಸ್ತೈತೆ. ಆಮೇಲೆ ಅದಕ್ಕೇನೆ ಸೊಪ್ಪಸ್ತಿರೋ ನೀರು ಹಾಕ್ಕೊಂಡೆ, ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಂಡೆ. ಇದನ್ನು ಸ್ವಲ್ಪ ಗ್ರೇವಿ ಥರನೇ ಮಾಡ್ಕೋಬೇಕಲ್ಲ, ಅದಕ್ಕೆ ಗಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒಂದು ಚಿಟಿಕೆ ಅರಿಶಿನ, ಗರಂ ಮಸಾಲ ಒಂದು ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಮಸಾಲ ಐಟಮ್ಸ್ ಹಾಕಬೇಕಾಗಿರೋದು. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಖಾರ ಬೇಕಾದರೆ ಖಾರದ ಪುಡಿ ಹಾಕೋಬೋದು. ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್ ಹಾಕೋಬೋದೋ ಇಲ್ಲ. ಖಾರದ ಪುಡಿ ಹಾಕಿದ್ರೆ ಕಲರ್ ಚೇಂಜ್ ಆಗಿಬಿಡ್ತೈತೆ, ಗ್ರೀನ್ ಕಲರ್ ಇರಬೇಕು ಅಂತ ಇವಿಷ್ಟನ್ನ ಹಾಕಿ ಕುದಿಸ್ಕೊಂಡೆ. ಇನ್ನೇನಿದು ಎಣ್ಣೆಲ್ಲ ಮೇಲೆ ತೇಲಿ ಬಂದಾಗ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿರೋ ಪನ್ನೀರ್ ಹಾಕ್ಕೋಬೇಕು. ಇದನ್ನ ಹಾಕಿ ಒಂದು ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಪನ್ನೀರ್ ಮಸಾಲ ರೆಡಿನೇ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ನಾನು ನೋಡಿದ ವಿಡಿಯೋದಲ್ಲಿ ಹಾಕ್ಲಿಲ್ಲ. ಇಷ್ಟೇ ಸ್ಟವ್ ಆಫ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಬಿಟ್ಟೆ. capathi ಹಿಟ್ಟಾಗಲೇ ಕಲಸಿಟ್ಕೊಂಡಲ್ಲ, ಅದನ್ನೊಂದು ಸ್ವಲ್ಪ ನಾದ್ಕೊಂಡೆ. ಮಾಮೂಲಿ capathi ಹಿಟ್ಟನ್ನ ಅದಕ್ಕೆ ಕಲ್ಸ್ಕೊಂಡಿದ್ದೆ ಚಪಾತಿಗೋಸ್ಕರ ಅಂತ ಅಂದ್ಬಿಟ್ಟೇನೆ. ನಾನು ಮಾಡ್ತಾ ಇರೋದು ಇವತ್ತು 3 leyarchapati. ಅದನ್ನು ನಾನು ಎಣ್ಣೆಲೆ ಇದು ಲಟ್ಟಿಸ್ಕೊಂಡು ಯಾವತ್ತೂ ಮಾಡಲಿಲ್ಲ, ಅದಕ್ಕೆ ಫಸ್ಟ್ ಟೈಮ್ ಎಣ್ಣೆಲೆ ಲಟ್ಟಿಸೋಣ ಅಂದ್ಬಿಟ್ಟು ಕೆಳಗಡೆಗೆ ಎಣ್ಣೆ ಹಾಕ್ಕೊಂಡು ಶೆಲ್ಫ್ ಮೇಲೇನೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಗ್ಗಲ್ಲ ಫ್ರೆಂಡ್ಸ್, ಮೈದಾ ಹಾಕಿದ್ದೀವಲ್ಲ ಅದಕ್ಕೇನೆ. ಗೋಧಿಲೇ ಮಾಡ್ಬೋದು, ಇರಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರಲಿ ಅಂದ್ಬಿಟ್ಟು ಎರಡು ಮಿಕ್ಸ್ ಮಾಡಿದ್ದೀನಿ. ಟೇಸ್ಟ್ ಮುಖ್ಯ ಅಲ್ಲ, ಹೆಲ್ತ್ ಮುಖ್ಯ. ಆಮೇಲೆ ಇದನ್ನು ರೌಂಡಾಗಿ ಮಾಡ್ಕೊಳಕ್ಕೆ ಹೋದೆ, ಬಂದಿಲ್ಲ. ಹೆಂಗಿದ್ರು leyarchapati ತಾನೇ ಮಾಡ್ತೀನಿ ಅಂದ್ಬಿಟ್ಟು ಈ ಥರ ಮಡ್ಚ್ಕೊಂಡು ಇದನ್ನು ತಿಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಹಿಗ್ಗೋದಿಲ್ಲ, ಒಂದು ಸ್ವಲ್ಪ ನೋಡಿಕೊಂಡು ತಿಡ್ಕೋಬೇಕು. ಎಣ್ಣೆಲಂತೂ ಹಿಗ್ಗೋದೇ ಇಲ್ಲ, ಹಿಟ್ಟು ಹಾಕ್ಕೊಂಡು ಮಾಡಿಕೊಂಡ್ರೆ ಹಿಗ್ತೈತೆ. ಆಮೇಲೆ ಒರ್ಸ್ಕೊಬಿಟ್ಟೆ, ಯಾಕೋ ನಂಗೆ ಸೆಟ್ ಆಗಲಿಲ್ಲ. ಹಿಟ್ಟು ಹಾಕ್ಕೊಂಡೆ ಲಟ್ಟಿಸ್ಕೊಳ್ಳೋಣ, ಈಸಿಯಾಗಿ ಆಗ್ತೈತೆ ಅಂತ ಅಂದ್ಬಿಟ್ಟು ಅದನ್ನು ಹೆಂಚ್ ಮೇಲೆ ಬೇಯಕ್ಕೆ ಹಾಕಿದ್ದೀನಿ. ಇದನ್ನು ಸೇಮು ನೋಡಿ, ಇದನ್ನು ಹೆಂಗೆ ಬರ್ತೈತೆ, ಹಿಟ್ಟಾಕಿ ಲಟ್ಟಿಸ್ಕೊಂಡ್ರೆ ನೀಟಾಗಿ ಬರ್ತೈತೆ, ಎಣ್ಣೆ ಮೇಲೆ ಬರೋದೇ ಇಲ್ಲ. ನೋಡಿ ಹೆಂಚ್ ಮೇಲೆ ಹಾಕಿರೋದು ಪೂರಿ ಥರ ಉಬ್ಬಿ ಬರ್ತೈತೆ. ಅದು capathi ಅನ್ನೋದನ್ನು ಮರ್ತೋಗ್ಬಿಟ್ಟು ಪೂರಿ ಅಂತ ಕನ್ಫ್ಯೂಸ್ ಆಗಿ ಉಬ್ಬಿ ಬರ್ತೈತೆ ಅಷ್ಟೇನೆ. ಈ ಕಡೆ ಇದನ್ನು ಅಷ್ಟೇ ಲಟ್ಟಿಸ್ಕೊಂಡು ಸ್ಕ್ವೇರ್ ಟೈಪು, ಸ್ಕ್ವಯರ ತ್ರಿಭುಜಾಕಾರ. ಓಕೆ ಫ್ರೆಂಡ್ಸ್, ಇಂಗ್ಲೀಷ್ ಬೇಡ, ಇದು ಸ್ಕ್ವಯರ್ ಅಲ್ಲ ಅಂದ್ಕೊಳ್ತೀನಿ. ತ್ರಿಭುಜಾಕಾರದಲ್ಲಿ ಲಟ್ಟಿಸಿಕೊಳ್ಳಬೇಕು. ಎಲ್ಲ ಚಪಾತಿಗಳನ್ನೂ ಹಿಂಗೆ ಮಾಡ್ಕೊಂಡೆ. ಸಖತ್ತು ಟೇಸ್ಟ್ ಇರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಎಲ್ಲ ಚಪಾತಿಗೂ ಒಂದೇ ಹಿಟ್ಟು ಕಲ್ಸ್ಕೊತೀವಲ್ಲ, ಹೆಂಗೆ ಟೇಸ್ಟು ಅಂದರೆ ಇದನ್ನು ಲಾಸ್ಟಲ್ಲಿ ತೋರಿಸ್ತೀನಿ ಹೆಂಗೆ ಬರುತ್ತೆ ಅಂತ. ಫೈನಲಾಗಿ ಚಪಾತಿನ ಈ ಥರ ಬೇಯಿಸ್ಕೊಳ್ಳೋದು. ಮನೇಲಿ ಜಾಸ್ತಿ ಜನ ಇದ್ದಾಗ ಈ ಥರ ಉಲ್ಟಾ ಮಾಡಿ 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 ಬೇಯಿಸ್ಕೊಂಡ್ರೆ ಒಂದು 3 ಇಲ್ಲ 4, ಅಂದರೆ 5-6 capathi ತಿನ್ನೋರು 3-4 capathi ತಿಂದರೆ ಸಾಕು, ಹೊಟ್ಟೆ ತುಂಬೋಗ್ತೈತೆ. ಯಾಕಂದರೆ ಈ ಚಪಾತಿನಲ್ಲಿ 3 ಲೇಯರ್ ಇರ್ತೈತಲ್ಲ, ಹಂಗಾಗಿ 3 ಚಪಾತಿನ ಒಂದೇ ಸಲ ಬೇಯಿಸ್ಕೊಂಡಂಗೆ ಇರ್ತೈತೆ. ನೋಡಿ ಒಂದು 20-30 ನಿಮಿಷ ಅಷ್ಟೇ ಹಿಂದೆ ಕಲಸಿಟ್ಟಿದ್ದು, ಅದು ಪೂರಿ ಥರ ಉಬ್ಬಿ ಉಬ್ಬಿ ಬರ್ತೈತು. ಆದರೆ ಎಣ್ಣೆ ಮಾತ್ರ ಎರಡು ಕಡೆ ಸ್ಪ್ರೆಡ್ ಮಾಡ್ಕೊಳ್ತೀನಿ, ಅತ್ತಾಗೆ ಸುರಿಯೋ ಥರನೂ ಅಲ್ಲ, ಫುಲ್ಲು capathi ಹಿಟ್ಟು ಫುಲ್ಲು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋದಷ್ಟೇ. ನಾನು ಮಾಡೋ ಚಪಾತಿಗೆ ನಾನೇ ಫಿದಾಗ್ಬಿಟ್ಟೆ, ಅಷ್ಟು ಚೆನ್ನಾಗಿ ಬರ್ತೈತೆ. ಮೊದಲೆಲ್ಲ ಬರ್ತಾನೆ ಇರಲಿಲ್ಲ, ಅಳ್ತಾ ಇದ್ದೆ capathi ಬರ್ತಾ ಇಲ್ಲ ಅಂತ. ಫೈನಲಿ capathi ಮಾಡೋದು ಕಲ್ತ್ಕೊಂಡೆ.
ಕೊನೆಗೂ ರೆಸಿಪಿಗಳು ಮಾಡೇ ಬಿಟ್ಟೆ. 3 capathi ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, 2 ನನಗೆ, ಇನ್ನ ಒಂದು ಟಾಮುಗೆ. ಫ್ರೆಂಡ್ಸ್, ಈ ಥರ capathi ನಾನು ಯಾಕೆ ಮಾಡ್ತೀನಿ ಅಂದರೆ ರೀಸನ್ ಇದೇನೆ ನೋಡಿ. ಈ ಥರ ಲೇಯರ್ ಲೇಯರ್ ಬರ್ತೈತೆ. ನನಗೆ ಈ ಥರ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿನ್ಬೇಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಪ್ಪಳಗಿಂತ ತೆಳ್ಳಗಿರ್ತೈತೆ capathi, ಅದಕ್ಕೆ. ಓಕೆ ಫ್ರೆಂಡ್ಸ್, ಈಗ ಜಮಾಯಿಸೋಣ ಬನ್ನಿ, ಟೇಸ್ಟ್ ಹೆಂಗೈತೆ ಅಂತ. ತಿಂತಾನೆ ಇಲ್ಲ, ಫಸ್ಟು ಸ್ವಲ್ಪ capathi ಟೇಸ್ಟ್ ತೋರಿಸ್ಬೇಕು ಅವನಿಗೆ.
ಏನಿದು? ಇದು ಚಪಾತಿನಾ? ನನಗೇನು ಟೇಸ್ಟೇ ಗೊತ್ತಾಗ್ತಾ ಇಲ್ಲ. ನನಗೆ ನೋಡಿದ್ರೇನೆ ತಿನ್ಬೇಕು ಅಂತ ಅನಿಸ್ತಾ ಇಲ್ಲ.
ಇವಾಗ ನಿಮ್ಮ ಅನಿಸಿಕೆ ಏನು ಫ್ರೆಂಡ್ಸ್? ಟಾಮುನೇ ಟೇಸ್ಟ್ ನೋಡ್ತಾ ಇಲ್ಲ, ಇನ್ನೇನು ಚೆನ್ನಾಗಿರುತ್ತೆ ಅಂತ ನೀವು ರಿಯಾಕ್ಷನ್ ಕೊಡ್ತೀರಾ ತಾನೇ ಫ್ರೆಂಡ್ಸ್?
ಅರ್ಥ ಆಯ್ತು ಅನ್ಸುತ್ತೆ.
ಇಲ್ಲ, ತಿಂತಾವನೆ ತಿಂತಾವನೆ. ಫೈನಲಿ palakpaneer ನನ್ನ ಕೈಯಲ್ಲಿ. ಒಂದು ಪನ್ನೀರ್ ಪೀಸನ್ನು ಇದರೊಳಗೆ ಹಾಕಿಕೊಳ್ಳಬೇಕು. ವಾವ್, ನನ್ನ ಲೈಫಲ್ಲಿ ಈ ಥರ ಟೇಸ್ಟ್ ತಿಂದಿರ್ಲಿಲ್ಲ. ಯಾಕೆ palakpaneer ಅಷ್ಟು ಇಷ್ಟಪಡ್ತಾರೆ ಜನ ಅಂತ ನಂಗೆ ಈಗ ಗೊತ್ತಾಯ್ತು. ಸೊಪ್ಪು ರುಬ್ಬಿಟ್ಟು ಮಾಡಿರ್ತಾರೆ, ಅದನ್ನ ಏನ್ ತಿಂತಾರೆ ಅನ್ಕೊಂಡಿದ್ದೆ. ನಿಜ ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್. ಶಿವ ಇದ್ದಿದ್ರೆ ಸಖತ್ತಾಗಿರೋದು.
Thank you so much friends, ನನಗೆ ಈ ರೆಸಿಪಿ ಮಾಡೋಕೆ ಹೇಳಿದಕ್ಕೆ ಸಕ್ಕತ್ತಾಗಿ ಬಂದೈತೆ ದೇವ್ರಣೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಫಸ್ಟ್ ಟೈಮ್ ತಿಂತಿರೋದಲ್ಲ, ಟೇಸ್ಟ್ ಬೇರೆನೇ ಐತೆ ಟೇಸ್ಟ್ ಇದು. ಒಂದೇ ಬೇಜಾರು, ಶಿವನ್ ಬಿಟ್ಟು ತಿಂತಾ ಇದ್ದೀನಲ್ಲ ಅಂತ. ನಮ್ಮ ಮನೆ ಮುಂದೆ ಕೆರೆ ನಿಂತೈತೆ ಫ್ರೆಂಡ್ಸ್, ಕೆರೆ ಕೆರೆ ಫುಲ್ಲು ಮಳೆ. ಈ ಮಳೆಲೂ ಸಹ ನಾನು ಅಡುಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ಬರೋಷ್ಟರಲ್ಲಿ ಮುದ್ದೆ ಸಾರು ಮಾಡೋಣ ಅಂತ. ಮೊಳಕೆ ಹುರುಳಿ ಕಳ್ಸಾರ, ಮಸಾಲೆ ರುಬ್ಕೊಳಕ್ ಹೆಂಗಿದ್ರು ಇದಿಲ್ವಲ್ಲ ಫ್ರೆಂಡ್ಸ್ ಕರೆಂಟು, ಮಸಾಲೆ ರುಬ್ದಿರನೇ ಮಾಡ್ತಾ ಇದ್ದೀನಿ ಬೇಳೆ ಸಾರು ಥರ. ಟಾಮು ಮುದ್ರಕೊಂಡ್ ಮಲಗವನೆ. ಫೈನಲಿ ಗಂಡಪ್ಪ ಬಂತು.
ಎಷ್ಟು ಮಳೆ ಬಿದ್ದತ್ತು?
4 ಗಂಟೆ 5 ಗಂಟೆಯಿಂದ ಬೀಳ್ತೈತೆ.
ಮೊಬೈಲ್ ಮಡಗಲ್ಲಿ ನೆಂದೈತಿ.
ಕೊಡು. ಈಗ ಟಾಮ್ ರೂಮಲ್ಲಿ ಬಿಚ್ಚಿಟ್ಟಿರೋ ಮಂಚ, ವಸ್ತುಗಳು, ಡ್ರಮ್ಮು, ಬೇಡದಿರೋ ವಸ್ತುಗಳೆಲ್ಲ ಪಾರ್ಸಲ್ ಕಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ತುಂಬಾ ಇಕ್ಕಟ್ಟಾಗ್ತೈತೆ. ಓನರ್ ಆ ರೂಮ್ನ ಸ್ಟೋರ್ ರೂಮ್ ಮಾಡ್ಬೇಕು ಅಂತವ್ರೆ, ಅಂದ್ರೆ ಐಟಮ್ಸ್ ನರ್ಸರಿಗೆ ಬೇಕಾಗಿರೋದೆಲ್ಲ ಇಡಕ್ಕೆ. ಅದಕ್ಕೆ ಸಡನ್ ಆಗಿ ಮಳೆಲ್ಲ ನೆನ್ಕೊಂಡು ಎಲ್ಲ ಪ್ಯಾಕ್ ಮಾಡ್ತೈತೆ. ಹೆಂಗ್ ಎತ್ತಾರೋ ನೋಡ್ಬೇಕು. ಈಗ ಹೊರಟ್ರೆ 11 ಗಂಟೆ 12 ಗಂಟೆಗೆ ರಾತ್ರಿಗೆ ತಲುಪ್ತಾರೇನೋ ಅಲ್ಲಿಗೆ.
ಎತ್ತ ಎತ್ತ ಒಮ್ಮೆ ಮ್ಯಾಗ
ಏಯ್ ಇರೋ, ನಾನ್ ಬರ್ಬೇಕು ಲವ್.
ಜಾರ್ತೈತೆ ಅಲ್ಲಿ.
ಇಕ್ಕಟ್ ಲವ್.
ಎತ್ತ ಮ್ಯಾಕೆ ಇರ್ಬೇಕಪ್ಪ.
ನಡೀರಿ, ಫಾಸ್ಟಾಗ ಫಾಸ್ಟಾಗಿ ರನ್ನಿಂಗ್ ಎತ್ಬೇಕು ನೋಡೋಣ.
ಸೊಂಟ ನೆಟ್ಟು ಮಾಡ್ಕೊಳ ಮರ. ನಿಮಗೆ ಎತ್ತಬೇಕು ಹಿಂಗೆ.
ಏಯ್ ಏಯ್, ಹಂಗ.
ಹೋಯ್ತು ಹೋಯ್ತು ಮಂಚ ಮಳೇಲಿ ನೆನ್ಕೊಂಡು ಹೋಯ್ತು ಹೋಯ್ತು. ಟಾಮು ನನಗೆ ಗೊತ್ತು, ನೀನೇ ಸ್ಟ್ರಾಂಗ್ ಆಗಿ ಶಾಪ್ ಹಾಕಿದೀಯಾ.
ಎಲ್ಲ ನನ್ ಮೇಲೇನೆ ಹೇಳ್ಬಿಡು.
ಈ ಡ್ರಮ್ಮು, ಈ ಹಾಸಿಗೆ ಅದೆಲ್ಲ ಹೋಗ್ತೈತೆ ಫ್ರೆಂಡ್ಸ್. ವೇಸ್ಟ್ ಏನೇನೈತೆ ಎಲ್ಲ. ಮಂಚ ಎತ್ತಿದ್ರು ಈಗ ಏನಿದು, ಓ ಇದನ್ನ ಎತ್ಕೊಂಡು ಹೋಗ್ಬಿಡ್ತಾರೆ, ನನಗೆ ಬೇಕು ಸಿಲಿಂಡರ್ ಖಾಲಿ ಆದಾಗ. ನಾಳೆ ಎಷ್ಟು ಗಂಟೆಗೆ ಬಂದಿಯಪ್ಪ?
ನಾಳೆ 8 ಗಂಟೆ 9 ಗಂಟೆ ಮೂರ್ತಿ ನಾವು.
ಬೇಗ ಬಾಪು.
ಹ್ಞೂ ಸರಿ, ಹುಷಾರಾ?
ನೀವು ಹುಷಾರು, ಹೋದ ತಕ್ಷಣ ಫೋನ್ ಮಾಡು. ಊಟ ಮಾಡು, ಊಟ ಮಾಡಮ್ಮ.
ಏ ಊಟ ಮಾಡೋದು ಹೋಗು ಅಲ್ಲಿ ಮತ್ತೆ ಮನೆ.
ಐಟಮ್ಗಳೆಲ್ಲ ಇಳಿಸ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಹೋಯ್ತು. ಊಟನೂ ಮಾಡಲಿಲ್ಲ, ಲೇಟ್ ಆಗ್ಬಿಡ್ತೈತೆ ಅಂತ. ಈಗ 7:30 ಆಯಿತು. ಇದನ್ನೆಲ್ಲ ಬೆಳಗ್ಗೆ ನೋಡ್ತೀನಿ ಫ್ರೆಂಡ್ಸ್, ಮಳೆಯಲ್ಲೆಲ್ಲ ಪಜೀತಿ ಆಗ್ಬಿಟ್ಟೈತೆ, ಎತ್ತಿಡಕ್ಕೂ ಆಗಲ್ಲ. ಏನಿದು ಕವರೊಳಕ್ ಕವರೊಳಕ್ ಕವರೊಳಕ್. ಓ, ನನ್ನ ಫೇವ್ರೆಟ್ಟು ಫ್ರೆಂಡ್ಸ್ ಉಸ್ತಿಕಾಯಿ ಅಲಿಯಾಸ್ ಸುಂಡೆಕಾಯಿ, ದೊಡ್ಡ ಬದನೆಕಾಯಿ, ಚಿಕ್ಕ ಬದನೆಕಾಯಿ, ಸಪೋಟಕಾಯಿ, ಶಿವ ಕಿತ್ಕೊ ಬಂದಿರೋದು ಇದೆಲ್ಲ ನನ್ನ ಫೇವ್ರೆಟ್ ಫ್ರೆಂಡ್ಸ್. ಇದು ನಿಮ್ಗೆ ಆಲ್ರೆಡಿ ಗೊತ್ತು. ಇದೆಲ್ಲ ಹಿಂಗೆ ಇಟ್ಟಿರ್ತೀನಿ ಬೆಳಗ್ಗೆವರೆಗೂ. ನುಗ್ಗೆ ಸೊಪ್ಪು ಉದುರಿರ್ತೈತೆ ಫ್ರೆಂಡ್ಸ್, ಇಟ್ಕೋಬಾರ್ದು ಮನೇಲಿ ಅಂತಾರೆ, ಬಟ್ ಇವಾಗ ತಂದಿರೋದು ಬಿಸಾಕಕ್ಕಂತೂ ಆಗಲ್ಲ. ಇದು ಮಾತ್ರ ನನ್ನ ಪ್ರಾಣ. ಇದಕ್ಕೋಸ್ಕರನೇ ಕಾಯ್ದೆ ಫ್ರೆಂಡ್ಸ್ ಇಷ್ಟೊತ್ತು ಉಪ್ಸಾರು ಮಾಡೋಣ ಅಂತ. ಈಗ ಬಂತು, ಅದಕ್ಕೆ ಮಾಡಿಬಿಟ್ಟೆ ಸಾರು. ಓಕೆ ಫ್ರೆಂಡ್ಸ್, ಶಿವ ಬೆಳಗ್ಗೆ 9-10 ಗಂಟೆ ಅಷ್ಟರಲ್ಲಿ ಬಂದ್ಬಿಡ್ತೈತೆ. ಮತ್ತೆ ನಾಳೆ ಸಿಗ್ತೀನಿ friends. Bye bye, good night.